ಶರಣ್ ಪಂಪವೆಲ್ಲು ಪುಟುಗೋಸಿ, ನಿನಗೆ ತಾಕತ್ತಿದ್ರೆ, ನೀನ್ ನಿಜವಾದಂತ ಬಜರಂಗಿ ಆದ್ರೆ ತಾಕತ್ತಿದ್ರೆ ಬಾ ಎಸ್ ಡಿ ಪಿ ವೇದಿಕೆಗೆ, ತಾಕತ್ತಿದ್ರೆ ಬಾ. ಬಜರಂಗಿಗೊಂದು ಕಾನೂನು, ರಿಯಾಜ್ ಕಡಮಿಗೊಂದು ಕಾನೂನ. ಬಾಬಾ ಸಾಹೇಬ್ರು ಅದನ್ನು ಕೊಟ್ಟಿದ್ದಾರೆ ನಿಮಗೆ ಪೊಲೀಸ್ನವರಿಗೆ. ಯಾರು ನಿಮಗೆ ಕಲಿಸೋ ಕಾನೂನು? ಈ ಮಾಧ್ಯಮದ ಮೂಲಕ ನಾನು ಮಾನ್ಯ ಸಿದ್ದರಾಮಯ್ಯವರಿಗೆ ಒಂದು ಈ ವೇದಿಕೆಯಿಂದ ಸವಾಲನ್ನು ಹಾಕ್ತಾ ಇದ್ದೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಬೂಟಾಟಿಕೆ ರಾಜಕಾರಣವನ್ನ ಮಾಡಬೇಡಿ. ಬಹಳಷ್ಟು ಗೌರವ ನಮಗೆ ಇದೆ, ಮಾನ್ಯ ಸಿದ್ದರಾಮಯ್ಯವರ ಮೇಲೆ ಬಹಳಷ್ಟು ಗೌರವ ಇದೆ. ನೀವು ಎಲ್ಲಾ ಸಮುದಾಯಗಳನ್ನು ಒಗ್ಗಟ್ಟಿನಿಂದ ಕರ್ಕೊಂಡು ಹೋಗ್ತೀರ ಅಂತ ಹೇಳಿ ಅನ್ನುವಂಥ ಭಾವನೆ ನಮಗೆ ಇತ್ತು. ಆದ್ರೆ ನೀವೊಂದು ಸಿ ಎಂ ಆಗಿರ್ಬೇಕಾದ್ರೆ ದಕ್ಷಿಣ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತೆ ಉತ್ತರ Kannada ಇಲ್ಲಿ ಕೋಮುವಾದಿಗಳು ಇಷ್ಟೊಂದು ಎಡೆ ಎತ್ತಿ ನಿಲ್ತವೆ ಅಂತ ಹೇಳಿದ್ರೆ ಸರ್, ನಿಮ್ಮನ್ನ ಸಿ ಎಂ ಅಂತ ಕರೀಲಿಕ್ಕೆ ಆಗುತ್ತೆ ನಮಗೆ? ಆಗುತ್ತೇನ್ರಿ? ಆಗಲ್ವಲ್ಲ. ಒಬ್ಬ ಶರಣ್ ಪಂಪವೆಲ್ಲು ಸಾಮಾನ್ಯ ಒಬ್ಬ ಪುಟುಗೋಸಿ, ಯಾವುದೇ ಪ್ರತಿನಿಧಿ ಇಲ್ಲ ಅವನು, ಒಬ್ಬ ಪಂಚಾಯತ್ ಮೆಂಬರ್ ಕೂಡ ಅಲ್ಲ ಅವನು. ಅವನು ಮಾತಾಡಿದ್ರೆ ಸಾರ್ವಜನಿಕವಾಗಿ ಭಜನೆ ಮಾಡಬಹುದು ಧರ್ಮಸ್ಥಳದಲ್ಲಿ, ಉಡುಪಿಯಲ್ಲಿ ಸಾರ್ವಜನಿಕ ಭಜನೆ ಮಾಡಬಹುದು ದೇವಸ್ಥಾನದಲ್ಲಿ. ಯಾಕೆ ಇವರಿಗೆ ಸಾರ್ವಜನಿಕ ನಮಾಜ್ ಮಾಡ್ಲಿಕ್ಕೆ ಆಗುದಿಲ್ಲ? ಹಕ್ಕಿದೆಯಲ್ಲ ಇಲ್ವಾ ಅವರಿಗೆ? ಸಂವಿಧಾನಬದ್ಧ ಹಕ್ಕಿದೆಯಲ್ಲ. ಅದಕ್ಕೆ ಹೋಗಿ ಶರಣ್ ಪಂಪವೆಲ್ಲು ಕಂಪ್ಲೇಂಟ್ ಕೊಟ್ರೆ ರಿಯಾಜ್ ಕಣಂಬರವರ ಮೇಲೆ ಒನ್ not seven case ಹಾಕ್ತಾರೇನ್ರಿ ನೀವು? ದಕ್ಷಿಣ ಜಿಲ್ಲಾ ಪೊಲೀಸ್ ವ್ಯವಸ್ಥೆಗೆ, ಜಿಲ್ಲಾ ಆಡಳಿತಕ್ಕೆ ನಾನೊಂದು ಒಂದು ಮಾತನ್ನು ಹೇಳಿಕೆ ಬಯಸ್ತೇನೆ. ನೀವು ಶರಣ್ ಪಂಪ್ವೆಲ್ನ ಮೇಲೆ ಒನ್ not seven case ಹಾಕಿ ಶಾಂತಿ ಭಂಗ ಉಂಟು ಮಾಡಿದ್ರೆ ಅದು ಓಕೆ. ರಿಯಾಜ್ ಕಣಂಬರವರ ಮೇಲೆ ಯಾಕೆ ಹಾಕಿದ್ರಿ ಪೊಲೀಸ್ನವರು ಒನ್ not seven ಅನ್ನ? ಹಾಕ್ಲಿಕ್ಕೆ ಬರುತ್ತೇನ್ರಿ? ಬರಲ್ಲ. ಶರಣ್ ಪಂಪ್ವೆಲ್ಲು ನಿನಗೆ ತಾಕತ್ತಿದ್ರೆ, ನಿನಗೆ ತಾಕತ್ತು ಅನ್ನುವಂಥದ್ದು ಇದ್ರೆ, ನೀನ್ ನಿಜವಾದಂತ ಬಜರಂಗಿ ಆದ್ರೆ, ತಾಕತ್ತಿದ್ರೆ ಬಾ ಎಸ್ ಡಿ ಪಿ ವೇದಿಕೆಗೆ. ಪೊಲೀಸ್ನವರು ಇಲ್ಲಿದ್ದಾರೆ, ತಾಕತ್ತಿದ್ರೆ ಬಾ, ತಾಕತ್ತಿದ್ರೆ ಬಾ. ಯಾವುದೇ ಕೇಸ್ ಹಾಕೋದಿದ್ರೆ ಪೊಲೀಸರು ನನ್ನ ಮೇಲೆ ಹಾಕ್ಲಿ, ನನ್ನ ಮೇಲೆ ಹಾಕಿದ್ರೆ ಬಜರಂಗಿಗೊಂದು ಕಾನೂನು, ರಿಯಾಜ್ ಕಡಮಿಗೊಂದು ಕಾನೂನ. ಬಾಬಾ ಸಾಹೇಬ್ರು ಅದನ್ನು ಕೊಟ್ಟಿದ್ದಾರೆ ನಿಮಗೆ ಪೊಲೀಸ್ನವರಿಗೆ. ವ್ಯತ್ಯಾಸ ಮಾಡಿ. ಆರ್ಟಿಕಲ್ ಫಿಫ್ಟಿ ಸೆವೆನ್ ಅಲ್ಲಿ ಏನ್ ಹೇಳುತ್ತೆ? ಆರ್ಟಿಕಲ್ ಫಿಫ್ಟಿ ಸೆವೆನ್ ಅಲ್ಲಿ ಏನ್ ಹೇಳ್ತಂದ್ರೆ ಡಿಪಾರ್ಟ್ಮೆಂಟ್ನವರಿಗೆ ಏನ್ ಹೇಳುತ್ತೆ? ನೀವು ಪುಸ್ತಕವನ್ನು ಓದ್ಕೊಂಡು ಬನ್ರಿ ಡಿಪಾರ್ಟ್ಮೆಂಟ್ಗೆ, ಪುಸ್ತಕವನ್ನು ಓದ್ಕೊಂಡು ಬಂದು ಎಲ್ಲ ಸಮಾನ ನಾಗರಿಕರಿಗೂ ನಾಗರಿಕರಿಗೂ ಒಂದೇ ನ್ಯಾಯ, ಒಂದೇ ಕಾನೂನು, ಒಂದೇ ವ್ಯವಸ್ಥೆ ಅಂತ ಮಾಡಿ. ನೀವು ಒಬ್ಬ ಮುಸ್ಲಿಮನಿಗೆ ಒಂದು ಕಾನೂನು, ಒಬ್ಬ ಕ್ರಿಶ್ಚಿಯನಿಗೆ ಒಂದು ಕಾನೂನು, ಒಬ್ಬ ದಲಿತನಿಗೊಂದು ಕಾನೂನು, ಒಬ್ಬ ಆದಿವಾಸಿಗೊಂದು ಕಾನೂನು, ಒಬ್ಬ ಬುಡಕಟ್ಟಿಗೊಂದು ಕಾನೂನು, ಒಬ್ಬ ಹಿಂದುಳಿದ ವರ್ಗನಿಗೊಂದು ಕಾನೂನು. ಯಾರೇ ಯಾರೇ ನಿಮಗೆ ಕಲಿಸೋ ಕಾನೂನು? ಇದು ಸಿಂಧೂ ನಾಗರಿಕತೆ ಬಂದಿರತಕ್ಕಂಥ ಕುಲ ಇದು. ಇದು ಮುಸ್ಲಿಮು, ದಲಿತ, ಬುಡಕಟ್ಟು, ಆದಿವಾಸಿ, ಕ್ರೈಸ್ತ, ಜೈನ, ಪಾರ್ಸಿ ಎಲ್ಲ ಇದೀವಿ ನಾವು. ಬಹುಶಃ ನೀವು ತಿಳ್ಕೊಂಡಿರ್ಬೋದು ಅವನು ಹಮೀದು, ಇವನು ಮೋಹಿದನ್ ಅಂತೇಳಿ. ಇಲ್ಲ, ಆನಂದ ಮಿತ್ತವಲ್ಲಿದ್ದಾನೆ ಇಲ್ಲಿ, ಆನಂದ ಮಿತ್ತವಲ್ಲಿದ್ದಾನೆ.
ಇನ್ನೇನಾದ್ರೂ ಇಲ್ಲಿ ಒಂದಲ್ಲ ಒಂದು ದಿವಸ ಇದೇ ಮಂಗಳೂರಿನ ಈ ವೇದಿಕೆಯಲ್ಲಿ ವರ್ಷಗಳು ಕಲಿಬಹುದು, ನಾವು ಇರ್ತೀವೋ ಇಲ್ವೋ ಅಂತ ಗೊತ್ತಿಲ್ಲ. ಆದ್ರೆ ನಮ್ಮ ಪೀಳಿಗೆ ಇದೇ ದಕ್ಷಿಣ ಜಿಲ್ಲಾಡಳಿತವನ್ನ SDPI ಆಳುತ್ತೆ, ಬರ್ದಿಟ್ಕೊಳ್ಳಿ ನೀವು. ಆವಾಗ ಪೊಲೀಸ್ನವರು ಯಾರು ಕೇಸ್ ಮಾಡ್ತೀರಿ, ಯಾರನ್ನ ಕರ್ಕೊಂಡು ಹೋಗ್ತೀರಿ, ಸುಖ ಸುಮ್ಮನೆ ಯಾರನ್ನ ಕೂರಿಸ್ತೀರಿ? ಆಗಲ್ಲ ನೋಡಿ. ಆಟ ಅನ್ನುವಂಥದ್ದು ಅದು ದೇವರ ಆಟ, ಅದು ಅದು ನಿಮಗೆ ಬರುತ್ತೆ. ಇವತ್ತಲ್ಲ ನಾಳೆ ದೇವರ ಆಟ ಆಡಿಸುವಂತ ಒಂದು ದಿವಸ, ಒಂದು ಗಳಿಗೆ ಬಂದೇ ಬರುತ್ತೆ.